ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Shri Raghavendra ಸ್ವಾಮಿಯನ್ನು ಗುರುರಾಯರು, ರಾಯರು ಎಂದು ಕರೆಯಲಾಗುತ್ತದೆ. ಇವರು ಹಿಂದೂ ಧರ್ಮದ ಪ್ರಭಾವಿ ಸಂತರಲ್ಲಿ ಒಬ್ಬರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಜೀವ ಸಮಾಧಿಯನ್ನು ತೆಗೆದುಕೊಳ್ಳುವ ಮುನ್ನ ಸಮಾಜದ ಜನತೆಗೆ ಒಂದಿಷ್ಟು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ರಾಘವೇಂದ್ರ ಸ್ವಾಮಿಗಳಾಡಿದ ಆ ಒಳ್ಳೆಯ ಮಾತುಗಳಾವವು? ನಾವೇಕೆ ರಾಘವೇಂದ್ರ ಸ್ವಾಮಿಗಳ ಈ ಮಾತನ್ನು ಜೀವನದಲ್ಲಿ ಪಾಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ನಾವು ಭಕ್ತಿಯಿಂದ ಪ್ರೀತಿಯಿಂದ ಕರೆಯುವ ರಾಯರೇ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಇವರು ಹಿಂದೂ ಧರ್ಮದ ಬ್ರಾಹ್ಮಣ ಮಾಧ್ವ ಸನ್ಯಾಸಿಗಳಲ್ಲಿ ಒಬ್ಬರಾಗಿದ್ದರು. ರಾಘವೇಂದ್ರ ಸ್ವಾಮಿಗಳು ಮಧ್ವಾಚಾರ್ಯರ ಅನುಯಾಯಿ. ಮಧ್ವ ಮತದ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯನ್ನ ಭಕ್ತರು ರಾಯರು, ಗುರುರಾಯರು, ಗುರುರಾಜರು ಎಂದು ಭಕ್ತಿಯಿಂದ ಕರೆಯುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನೇಕ ಭಕ್ತ ಸಮೂಹವನ್ನು ಹೊಂದಿರುವ ದೈವೀ ಸ್ವರೂಪದವರಾಗಿದ್ದಾರೆ. ಗುರುವಾರ ಬಂತೆಂದರೆ ಅವರ ನೆಲೆಯಾದ ಮಂತ್ರಾಲಯದಲ್ಲಿ ಭಕ್ತರ ದಂಡೇ ನೆರೆದಿರುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಾವು ಜೀವಂತ ಸಮಾಧಿಯನ್ನು ಪಡೆದುಕೊಳ್ಳುವ ಮೊದಲು ಸಮಾಜದ ಒಳಿತಿಗಾಗಿ, ಜನಸಾಮಾನ್ಯರ ಕಲ್ಯಾಣಕ್ಕಾಗಿ ತಮ್ಮ ತತ್ವಗಳನ್ನು ನೀಡಿದ್ದಾರೆ. ಅದರಲ್ಲಿ ಮೊದಲನೆಯದಾಗಿ ನಿಜವಾದ ಕರ್ಮಯೋಗ. ಸರಿಯಾದ ಜೀವನ ಶೈಲಿ ಇಲ್ಲದೆ ಸರಿಯಾದ ಆಲೋಚನೆಗಳು ಎಂದಿಗೂ ಬರಲು ಸಾಧ್ಯವಿಲ್ಲ. ಉತ್ತಮ ಜೀವನ ಶೈಲಿಯು ಒಬ್ಬರ ಸ್ಥಾನಕ್ಕೆ ಅನುಗುಣವಾಗಿ ಕಾರ್ಯಗಳ ಫಲಕ್ಕಾಗಿ ಹಾತೊರೆಯದೆ ಹಾಗೂ ತನ್ನ ಪಾಲಿಗೆ ಬಂದ ಎಲ್ಲ ಚಟುವಟಿಕೆಗಳನ್ನು ಭಗವಂತನಿಗೆ ಅರ್ಪಿಸದೆ ತನ್ನ ಕಾರ್ಯಗಳನ್ನು ತಾನೇ ಮಾಡುವುದು. ಇದು ಸರಿಯಾದ ಸದಾಚಾರ, ಅಂದರೆ ಸರಿಯಾದ ಜೀವನ ಶೈಲಿಯಾಗಿದೆ. ಇದು ಓರ್ವ ವ್ಯಕ್ತಿಯ ನಿಜವಾದ ಕರ್ಮಯೋಗವೆಂದು ರಾಘವೇಂದ್ರ ಸ್ವಾಮಿಗಳು ಹೇಳಿದ್ದಾರೆ. ಇನ್ನು ಎರಡನೆಯದಾಗಿ ಪ್ರತಿಯೊಂದು ಸಮಯವನ್ನು ಬಳಸಿಕೊಳ್ಳಿ. ಯೋಗ್ಯವಂತರ ಒಳಿತಿಗಾಗಿ ಮಾಡುವ ಸಮಾಜ ಕಾರ್ಯವನ್ನು ನಾವು ಭಗವಂತನ ಆರಾಧನೆ ಎಂದು ಪರಿಗಣಿಸಬೇಕು. ನಾವು ಮಾಡುವ ಸಮಾಜ ಸೇವೆಯಲ್ಲಿ ಭಗವಂತನನ್ನು ಕಾಣಬೇಕು. ಇದನ್ನು ನಾವು ಸಂಕ್ಷಿಪ್ತವಾಗಿ ಅರ್ಥೈಸುವುದಾದರೆ, ನಮ್ಮ ಜೀವನವು ದೇವರು ನಮಗೆ ನೀಡಿದ ಅತ್ಯಮೂಲ್ಯವಾದ ಕೊಡುಗೆ. ನಮ್ಮ ಜೀವನದಲ್ಲಿ ಹಾದು ಹೋಗುವ ಪ್ರತಿಯೊಂದು ಸೆಕೆಂಡುಗಳು ಕೂಡ ಅಮೂಲ್ಯವಾಗಿದೆ. ನಾವು ನಮ್ಮ ಸಮಯದಲ್ಲಿ ಒಂದು ಸೆಕೆಂಡ್ ಕಳೆದುಕೊಂಡರೂ ಅದು ಮರಳಿ ಬರಲು ಸಾಧ್ಯವಿಲ್ಲ. ನಾವು ಯಾವಾಗಲೂ ಒಳ್ಳೆಯ ಮಾತುಗಳನ್ನು ಕೇಳಬೇಕು ಮತ್ತು ದೇವರ ನಾಮವನ್ನು ಸ್ಮರಿಸುವಲ್ಲಿ ಸಮಯವನ್ನು ಕಳೆಯಬೇಕು. ಇನ್ನು ಮೂರನೆಯದಾಗಿ ದೇವರ ಅನುಗ್ರಹದಿಂದ ಮಾತ್ರ ಪವಾಡ ಸಾಧ್ಯ.
ಶಾಸ್ತ್ರಗಳನ್ನು ಅನುಸರಿಸದೆ ಕೇವಲ ಪವಾಡಗಳನ್ನು ಮಾಡುವ ಜನರಿಂದ ಯಾವಾಗಲೂ ದೂರವಿರಬೇಕು ಮತ್ತು ತಮ್ಮನ್ನು ದೇವರು ಅಥವಾ ಗುರು ಎಂದು ಹೇಳಿಕೊಂಡು ತಿರುಗುವ ಜನರನ್ನು ನಂಬಬಾರದು. ಯೋಗಸಿದ್ಧಿ ಮತ್ತು ಶಾಸ್ತ್ರಗಳನ್ನು ಚೆನ್ನಾಗಿ ಅರಿತಿರುವವರು ಮಾತ್ರ ಪವಾಡ ಪುರುಷರಾಗಿರುತ್ತಾರೆ. ನಿಜವಾದ ಪವಾಡ ಪುರುಷರ ಬಳಿ ವಂಚನೆ ಅಥವಾ ಮೋಸಕ್ಕೆ ಎಂದಿಗೂ ಅವಕಾಶವಿರುವುದಿಲ್ಲ. ಪವಾಡವನ್ನು ಓರ್ವ ವ್ಯಕ್ತಿಯು ದೇವರ ಅನುಗ್ರಹದಿಂದ ಪಡೆದುಕೊಳ್ಳಬಹುದು. ಇನ್ನು ನಾಲ್ಕನೆಯದಾಗಿ ಉತ್ತಮ ಜ್ಞಾನದ ಅವಶ್ಯಕತೆ ಇದೆ. ಸರಿಯಾದ ಜ್ಞಾನವು ಎಲ್ಲ ಪವಾಡಕ್ಕಿಂತ ದೊಡ್ಡದು. ಜ್ಞಾನವಿಲ್ಲದೆ ಯಾವುದೇ ನಿಜವಾದ ಪವಾಡವನ್ನು ಮಾಡಲು ಸಾಧ್ಯವಿಲ್ಲ. ಈ ಸರಿಯಾದ ಜ್ಞಾನವಿಲ್ಲದೆ ಮಾಡುವ ಯಾವುದೇ ರೀತಿಯ ಪವಾಡವು ಕೇವಲ ಮಾಟವಾಗಿದೆ. ಅಂತಹ ಪವಾಡಗಳನ್ನು ಮಾಡುವವರಿಗೆ ಮತ್ತು ಅವುಗಳನ್ನು ನಂಬುವವರಿಗೆ ಜೀವನದಲ್ಲಿ ಎಂದಿಗೂ ಒಳ್ಳೆಯದಾಗಲು ಸಾಧ್ಯವಿಲ್ಲ. ಇನ್ನು ಐದನೇದಾಗಿ ಭಕ್ತಿ ಅವಶ್ಯಕ. ಭಗವಂತನಲ್ಲಿ ಭಕ್ತಿ ಇರಲಿ. ಈ ಶ್ರದ್ಧೆ ಎಂದಿಗೂ ಕುರುಡು ನಂಬಿಕೆಯಾಗಬಾರದು. ಭಗವಂತನ ಪರಮಾಧಿಕಾರವನ್ನು ಮನಃಪೂರ್ವಕವಾಗಿ ಸ್ವೀಕರಿಸುವುದು ನಿಜವಾದ ಭಕ್ತಿ. ಕುರುಡು ನಂಬಿಕೆ ಭಕ್ತಿಯಲ್ಲ, ಅದು ಕೇವಲ ಮೌಢ್ಯವಾಗಿರುತ್ತದೆ. ನಾವು ಭಗವಂತನಲ್ಲಿ ಮಾತ್ರವಲ್ಲದೆ ಎಲ್ಲದರಲ್ಲೂ ಎಲ್ಲರಲ್ಲೂ ಭಕ್ತಿಯನ್ನು ಹೊಂದಬೇಕು. ದೇವರುಗಳಾಗಿರಬಹುದು ಅಥವಾ ಮಾನವರಾಗಿರಬಹುದು, ಅವರವರ ಸ್ಥಾನಮಾನಕ್ಕೆ ಅನುಗುಣವಾಗಿ ಭಕ್ತಿಯು ಹುಟ್ಟುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಈ ಮಾತುಗಳನ್ನಾಡಿದ ಬಳಿಕ ಮಂಚಾಲೆ ಸಮೀಪದ ಮಾದಾವರ ಗ್ರಾಮದಿಂದ ತಂದ ಕಲ್ಲಿನಿಂದ ವಿಶೇಷವಾಗಿ ನಿರ್ಮಿಸಲಾದ ಬೃಂದಾವನವನ್ನು ಪ್ರವೇಶಿಸಿ ಜೀವಂತ ಸಮಾಧಿಯನ್ನು ಪಡೆದರು. ಈ ದಿನಾಂಕವನ್ನು ಪ್ರಪಂಚದಾದ್ಯಂತ ಇರುವ ಬೃಂದಾವನಗಳಲ್ಲಿ ಪ್ರತಿ ವರ್ಷ ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನೆ ಎಂದು ಆಚರಿಸಲಾಗುತ್ತದೆ.